ಆಹಾ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಈ ಬಸಳೆ ಸೊಪ್ಪಿನ ತಂಬುಳಿ. ಬಸಳೆ ಸೊಪ್ಪು ಆ್ಯಕ್ಚುಲಿ ತುಂಬಾ ತಂಪು ಅಂತ ಹೇಳ್ತಾರೆ. ಹಾಗೆ ಅದರಿಂದ ಆರೋಗ್ಯಕ್ಕೆ ಬೇಕಾಗಿರುವಂತಹ ಒಳ್ಳೆಯ ಅಂಶಗಳು ತುಂಬಾ ಇದೆ. ಅದರಲ್ಲೂ ಹೆಣ್ಮಕ್ಳಿಗೆ ಬೇಗನೆ ಒಂದು ಮೂಳೆ ಸೌತ ಆಗಿರ್ಬೋದು, ಬೆನ್ನು ಮೂಳೆ ಆಗಿರ್ಬೋದು ಅಥವಾ ಕಾಲು ಮೂಳೆ ಆಗಿರ್ಬೋದು, ಹೆಣ್ಮಕ್ಳಿಗೆ ಜಾಸ್ತಿ ಆಗ್ತಾ ಇರುತ್ತಲ್ವ, ಅದೆಲ್ಲದಕ್ಕೂ ಈ ಬಸಳೆ ಸೊಪ್ಪಲ್ಲಿರೋ ಒಂದು ಆ ಲೋಳೆ ರೀತಿಯ ಅಂಶ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಈ ಬೇಸಿಗೆ ಟೈಮಲ್ಲಿ ಈ ಒಂದು ಬಸಳೆ ತಂಬುಳಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ, ಈ ಒಂದು ಬಸಳೆ ತಂಬುಳಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ಹೇಗೆ ಇದನ್ನು ಪ್ರಿಪೇರ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಸಳೆ ಸೊಪ್ಪು ಬೇಕೇ ಬೇಕು. ಸೊ ಇದನ್ನು ನಾನು ನಮ್ಮನೆ ಕೈ ತೋಟದಲ್ಲಿ ಆದಷ್ಟು ತಕ್ಕಷ್ಟು ಮಟ್ಟಿಗೆ ಬೆಳ್ಕೊಂಡಿದ್ದೀನಿ. ಸೊ ಆಗಾಗ ಅದರಲ್ಲಿ ತಂಬುಳಿ, ಸಾಸಿವೆ, ಪಲ್ಯ ಈ ರೀತಿ ಮತ್ತು ಹುಳಿಗೆ ಎಲ್ಲ ಉಪಯೋಗಿಸ್ತಾ ಇರ್ತೀನಿ. ಸೊ ನಿಮ್ಮನೆಯಲ್ಲೂ ಸ್ವಲ್ಪ ಜಾಗ ಇದ್ದರೂ ಸಾಕು, ಪಾಟಲ್ಲೇ ಆಗಲಿ ಇದನ್ನು ಆರಾಮಾಗಿ ಬೆಳೆಸ್ಕೋಬೋದು. ನೀವು ಸೊಪ್ಪು ಮಾರೋರ ಹತ್ರ ಹೋಗಿ ಬಸಳೆ ಸೊಪ್ಪು ತಂದ್ಕೊಂಡ್ರೆ ಅದರಲ್ಲಿ ಒಂದು ಎರಡು ಮೂರು ಕಡ್ಡಿ ತೆಗೆದು ಮಣ್ಣಲ್ಲಿ ನೆಟ್ಕೊಂಡ್ರೆ ಪಾಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಷ್ಟೇ ಬಿಡಲಿ ಪರವಾಗಿಲ್ಲ, ಅದು ಕೆಮಿಕಲ್ ಫ್ರೀ ಆಗಿರುತ್ತೆ. ಹಾಗೆ ಅದನ್ನು ಫ್ರೆಶ್ ಆಗಿಡೋದಕ್ಕೆ ಕೆಲವೊಂದು ಸ್ಪ್ರೇಗಳನ್ನ ಕೂಡ ಯೂಸ್ ಮಾಡ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದು ಯಾವುದೂ ಇಲ್ದಂಗೆ ಆರಾಮಾಗಿ ಮನೆಯಲ್ಲೇ ಒಂದು ಮುಷ್ಟಿ ಸೊಪ್ಪು ಸಿಕ್ಕಿದ್ರೂ ಸಹ ಅದು ನಮ್ಮ ಮನೇಲಿ ಬೆಳೆದಿರೋದು ಅನ್ನೋ ಒಂದು ಸಂತೋಷ ಇರುತ್ತೆ ಅಲ್ವಾ. ನೋಡಿ, ನನಗೆ ಇವತ್ತು ಇಷ್ಟು ಬೇಕಾಗುವಷ್ಟು ಸೊಪ್ಪು ಸಿಕ್ಕಿದೆ. ನೋಡಿ ಎಷ್ಟು ಎಳೆಯದಾಗಿ ಎಷ್ಟು ಫ್ರೆಶ್ ಆಗಿ ಇದೆ ಅಂತ. ಇದನ್ನು ನಾವು ಹೊರಗಡೆಯಿಂದ ತರೋ ಸೊಪ್ಪಷ್ಟು ತುಂಬ ಹೊತ್ತು ನೆನೆಸಿ ಕ್ಲೀನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಮನೆಯಲ್ಲಿ ನಮ್ಮ ಕಣ್ಣೆದುರುಗಡೆನೆ ಬೆಳೆದಿರುತ್ತಲ್ವ, ಸ್ವಲ್ಪ ಧೂಳಿನ ಅಂಶ ಇರುತ್ತೆ, ಅಷ್ಟು ಬಿಟ್ಟರೆ ಇನ್ನೇನೂ ಇರೋದಿಲ್ಲ. ಸೊ ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಧೂಳು ಈಗ ಬೇಸಿಗೆ ಬೇರೆ, ಹಾಗಾಗಿ ತುಂಬಾ ಧೂಳಿರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಆದರೆ ಏನು ಖುಷಿ ಅಂದರೆ ಯಾವುದೇ ಕೆಮಿಕಲ್ ಇರೋದಿಲ್ಲ ಇದರಲ್ಲಿ ಅನ್ನೋದು ಒಂದು ಖುಷಿ, ನಾವೇ ಬೆಳ್ಕೊಂಡಿರೋದ್ರಿಂದ. ಸೊ ನೋಡಿ, ಇದು ತೊಳೆದಿಟ್ಟಾಯಿತು. ನೆಕ್ಸ್ಟ್ ಇದಕ್ಕೆ ಏನು ಮಾಡಬೇಕಂತ ಹೇಳ್ತೀನಿ. ಅದು ನೀರೆಲ್ಲ ಪೂರ್ತಿ ಹೋಗಲಿ. ಈಗ ಒಂದು ಪ್ಯಾನ್ ತಗೊಳ್ಳಿ, ಪ್ಯಾನ್ ಅಥವಾ ಬಾಣಲಿ ಏನಾದ್ರು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳೋಣ, ಹಾಗೆ ಸ್ವಲ್ಪ ಕಾಳು ಮೆಣಸನ್ನು ಹಾಕ್ಕೊಳ್ಳೋಣ. ಅವೆರಡನ್ನೂ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ತಂಬುಳಿ ಅಂದರೆ ತಂಪು ಪ್ಲಸ್ ಹುಳಿ ಅಂತ. ಇದಕ್ಕೆ ಹೆಚ್ಚು ಖಾರ ಬಳಸೋದಿಲ್ಲ, ಆದರೆ ನಾವು ಸ್ವಲ್ಪ ಖಾರ ಒಂದು ಇಷ್ಟಪಡೋದ್ರಿಂದ ಇದಕ್ಕೆ ನಾನು ಒಂದು ಹಸಿಮೆಣ್ಸಿನ್ಕಾಯಿ ಕೂಡ, ಎರಡು ಹಸಿಮೆಣ್ಸಿನ್ಕಾಯಿ ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. ಬೇಡ ಅನ್ನೋರು ಅದನ್ನು ಸ್ಕಿಪ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ ನಂತರ ತೊಳೆದಿಟ್ಕೊಂಡಿರ್ತೀವಲ್ವ ಬಸಳೆ ಸೊಪ್ಪು, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದೇನು ಒಂದು ಎರಡು ನಿಮಿಷಕ್ಕೆ ಪೂರ್ತಿ ಸಾಫ್ಟಾಗಿ ಹೋಗ್ಬಿಡುತ್ತೆ. ಇದಕ್ಕೆ ಹೆಚ್ಚು ಹೊತ್ತು ಬೇಡವೇ ಬೇಡ ಫ್ರೈ ಮಾಡುವಂಥದ್ದು. ನೋಡಿ, ಆಗಲೇ ಎಷ್ಟು ಕಮ್ಮಿ ಆಗೋಯ್ತು. ನೋಡೋದಕ್ಕೆ ಇಷ್ಟು ಸೊಪ್ಪು, ಎರಡು ಮುಷ್ಟಿ ಸೊಪ್ಪು ಕಾಣ್ತಾಯಿತ್ತು. ಈಗ ನೋಡಿ ಒಂದು ಎರಡು ಚಮಚದಷ್ಟಾಗಿದೆ, ಎರಡು ಮುಷ್ಟಿಯಿಂದ ಎರಡು ಚಮಚದಷ್ಟು ಆಗೋಯ್ತು. ಸೊ ಇಷ್ಟಾದರೆ ಸಾಕಾಗತ್ತೆ. ಇದು ಪೂರ್ತಿಯಾಗಿ ತಣಿಯೋದಕ್ಕೆ ಬಿಡೋಣ. ಅಷ್ಟೊತ್ತಿಗೆ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ, ಹಾಗೆ ಏನು ಹುರಿದಿಟ್ಕೊಂಡಿರ್ತೀವಲ್ವ ಮೆಣಸು, ಜೀರಿಗೆ, ಹಸಿಮೆಣಸಿನ್ಕಾಯಿ ಹಾಗೆ ಬಸಳೆ ಸೊಪ್ಪು ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಹಾಗೆ ನಿಮಗೆ ಎಷ್ಟು ಬೇಕಂತ ನೋಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಕಲರ್ ನೋಡಿದ್ರೆ ವಾರೆ ವಾ, ಎಷ್ಟು ಸೂಪರಾಗಿದೆ. ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಆರೋಗ್ಯಕರವಾದ ತಂಬುಳಿ ಅಂತ. ಹಸಿರು ಅಂದರೆ ಆರೋಗ್ಯ ಅಲ್ವಾ? ಸೊ ನೋಡಿ, ಇಷ್ಟಿಗೆ ಹಾಕ್ಕೊಂಡಾಯಿತು. ಹಾಗೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಉಳಿದಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಮೊಸರು ಹಾಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಕೋಬೇಕು. ಇದರಲ್ಲಿ ಸುಮ್ಮನೆ ವೇಸ್ಟ್ ಆಗುತ್ತಲ್ವ, ಹಾಗಾಗಿ. ಸೊ ನೋಡಿ, ಅದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಆ ತಂಬಳಿದೇನು ಮಿಕ್ಸ್ಚರ್ ಹಾಕಿದ್ದೆಲ್ಲ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರೆ ಈಗ ಹದ ಇನ್ನೂ ಒಂದು ಸ್ವಲ್ಪ ದಪ್ಪ ಇದೆ. ತಂಬುಳಿ ಅಂದರೆ ಇನ್ನೂ ಸ್ವಲ್ಪ ನೀರಿನಂಶ ಇರಬೇಕಲ್ವ, ಸೊ ಹಾಗಾಗಿ ಇದಕ್ಕೆ ನಾನೀಗ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ಮಿಕ್ಸಿ ಜಾರ್ಗೆ ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಸರಿಯಾದ ಹದ. ಸೊ ಈಗ ಈ ಟೈಮಲ್ಲಿ ಉಪ್ಪೇನಾದರೂ ಬೇಕಿದ್ರೆ ನೀವು ನೋಡ್ಕೋಬೋದು. ಈಗೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಸಿಂಪಲ್ ಒಗ್ಗರಣೆ, ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಇಂಗು ಅಷ್ಟೇ. ತಂಬಳಿಗೆ ಒಗ್ಗರಣೆ ಅಷ್ಟೇ ಹಾಕೋದು. ಸೊ ನೋಡಿ, ಒಗ್ಗರಣೆ ಹಾಕ್ತು ಅಂತ ಹೇಳಿದ್ರೆ ರುಚಿ ರುಚಿಯಾದ ಕಲರ್ಫುಲ್ ಬಸಳೆ ಸೊಪ್ಪಿನ ತಂಬುಳಿ ರೆಡಿ ಆಗುತ್ತೆ. ಈಗ ಬೇಸಿಗೆನಲ್ಲಿ ಬಾಯಿ ಹುಣ್ಣಾಗೋದು, ಹಾಗೆ ಒಂಥರ ತಲೆಯೆಲ್ಲ ಕೆರೆತ ಬರೋದು, ಹೆಚ್ಚು ಹೀಟಾಗಿ ಮೈಯೆಲ್ಲ ಒಂಥರ ಕೆರೆತ ಬರೋದು ಎಲ್ಲ ಆಗ್ತಾ ಇರುತ್ತೆ. ಈ ಸೊಪ್ಪನ್ನು ನಾವು ನಿಯಮಿತವಾಗಿ ಉಪಯೋಗಿಸ್ತಾ ಬ ಬರೋದೇ ಆದರೆ ನಿಜವಾಗ್ಲೂ ಇದೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಆಗುತ್ತೆ. ಹಾಗೆ ನಾನು ಹೇಳ್ದಂಗೆ ಹೆಣ್ಮಕ್ಳಿಗಂತೂ ತುಂಬಾ ಒಳ್ಳೆಯದು. ಸೊ ಇದನ್ನು ಬರೀ ಬಾಯಲ್ಲಿ ಹಾಗೆ ಎಲೆನ ಕೂಡ ತಿಂದರೆ ಬಾಯಲ್ಲಾಗಿರೋ ಹುಣ್ಣು ಕೂಡ ಹೋಗುತ್ತೆ. ಅಂದರೆ ನಮಗೇನು ವಿಟಮಿನ್ ಡಿಫಿಷಿಯನ್ಸಿ ಆಗಿರುತ್ತಲ್ವ, ಅದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಒಳ್ಳೆ ಘಮ ಬರ್ತಾ ಇದೆ ಒಗ್ಗರಣೆ ಹಾಕಿದ್ಮೇಲಂತೂ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಇಷ್ಟ ಆಯಿತು. ತಂಬುಳಿ ಅಂದ್ರೇ ಇಷ್ಟ, ಅದರಲ್ಲೂ ಈ ತಂಬುಳಿ ಅಂತೂ ತುಂಬಾ ಇಷ್ಟಪಟ್ಟರು. ಸೊ ಬಿಸಿ ಬಿಸಿಯಾದ ಅನ್ನಕ್ಕೆ ಈ ತಂಬುಳಿ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಹಾಗೆ ಬೇಸಿಗೆಗಾಲದಲ್ಲಿ ಇದು ಒಂದು ಒಳ್ಳೆ ಅಡುಗೆ ಅಂತಲೇ ಹೇಳ್ಬೋದು. ಜೊತೇಲಿ ಎರಡು ಸಂಡಿಗೆ ಮೆಣಸಿನ್ಕಾಯಿ ಅಂದರೆ ಮಜ್ಜಿಗೆ ಮೆಣಸಿನ್ಕಾಯಿ ಇಟ್ಕೊಂಡ್ರಂತೂ ವಾಹ್ ಸೂಪರ್. ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಎರಡೇ ಗೇಣು ಅಷ್ಟೇ, ಅಷ್ಟು ಚೆನ್ನಾಗಿರುತ್ತೆ. ಮಧ್ಯಾಹ್ನದ ಊಟಕ್ಕೂ ಸರಿ, ಇದು ರಾತ್ರಿ ಊಟಕ್ಕೂ ಸರಿ. ಆಮೇಲೆ ಬೇರೆ ಏನು ತರಕಾರಿ ಇಲ್ಲ, ಹೊರಗಡೆಯಿಂದ ಹೋಗಿ ಬಂದ್ವಿ, ಸಿಂಪಲಾಗಿ ಅಡುಗೆ ಮಾಡಬೇಕಂದ್ರೆ ಇದು ಬೆಸ್ಟ್ ಅಡುಗೆ ಅಂತಲೇ ಹೇಳ್ಬೋದು.